ಹಾಯ್ ಹಲೋ ನಮಸ್ಕಾರ, Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಲ್ಲಿ ವೆಡ್ನೆಸ್ಡೇ ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಕಸ ನೆಲ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಮೆಂತ್ಯ ಪಲಾವ್ ಮಾಡಿದ್ದೆ, ಸ್ವಲ್ಪ ಅವರೆಕಾಳು ಇತ್ತು, ಅವರೆಕಾಳು ಮೆಂತ್ಯ ಸೊಪ್ಪು ಹಾಕಿ ಪಲಾವ್ ಮಾಡಿಕೊಂಡೆ. ತಿಂಡಿ ಮಾಡಿಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಇಲ್ಲಿ ತಿಂಡಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ರೆಡಿ ಮಾಡಿಟ್ಟು ನಾನು ಸ್ನಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಎಲ್ಲರಿಗೂ ಹಾಕ್ಕೊಟ್ಟು ನಾನು ಮಕ್ಕಳು ಕುತ್ಕೊಂಡು ತಿಂದ್ಬಿಡ್ತೀವಿ. ಸಂಜೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಫ್ರೆಂಚ್ ಫ್ರೈಸ್ ತಂದಿಟ್ಟಿದ್ದೆ. ತುಂಬ ದಿವಸ ಆಯಿತು ತಗೊಂಬಂದು, ಈಗ ಎರಡು ಸತಿ ಮಾಡಿದ್ದೀನಿ, ಇದು ಮೂರನೇ ಸತಿ ಮಾಡ್ತಾಯಿರೋದು. ಆದರೂ ಎಷ್ಟೊಂದು ಉಳಿದಿತ್ತು. ಮಕ್ಕಳು ಸ್ಕೂಲಿಂದ ಬಂದಾಗ ಏನಾದರೂ ಮಾಡಿಕೊಡು ಮಾಡಿಕೊಡು ಒಂದು ದಿನ ಆಯಿಲ್ ಐಟಮ್ ಕೊಡಲ್ಲ, ಯಾವಾಗಾದರೂ ಒಂದು ದಿವಸ ಎರಡು ವಾರಕ್ಕೆ ಒಂದು ಸಲ ಹಿಂಗೆ ಮಾಡಿಕೊಡ್ತೀನಿ. ಇನ್ನೊಂದು ಸತಿ ಮಾಡಿ ಖಾಲಿ ಮಾಡಬೇಕದು. ತುಂಬ ದಿವಸ ಇಟ್ಟರೆ ಯಾಕೋ ಸ್ವಲ್ಪ ಒಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅದು. ಏನದು ಈ ಬೂಸ್ಟ್ ಹಿಡಿದು ಅಥವಾ ಆಲೂಗಡ್ಡೆದ ಮಿಸ್ಟೇಕೋ ಗೊತ್ತಿಲ್ಲ. ನನ್ನ ಹಸ್ಬೆಂಡು ಫಿಶ್ ತೊಗೊಂಡು ಬಂದಿದ್ದರು, ಫಿಶ್ ಫ್ರೈ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಮಸಾಲೆ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೆ. ಸಂಜೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ನಾನು ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೊರಗಡೆ ಹೋಗಿ ಬಂದು ಬರೋ ಅಷ್ಟೊತ್ತಿಗೆ ಚೆನ್ನಾಗಿ ಮ್ಯಾರಿ ಫ್ರಿಜ್ಜಲ್ಲಿ ಇಟ್ಟೋಗಿದ್ದೆ, ಚೆನ್ನಾಗಿ ಮ್ಯಾರಿನೇಟ್ ಹಾಕ್ಕೊಂಡಿತ್ತದು. ಬಂದಮೇಲೆ ರಾತ್ರಿ ಊಟಕ್ಕೆ ಮಾಡಿಕೊಟ್ಟಿದ್ದೆ ಫಿಶ್ ಫ್ರೈನ, ತುಂಬ ಚೆನ್ನಾಗಿ ಬಂದಿತ್ತು. ರೆಸಿಪಿ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾನು ಶೇರ್ ಮಾಡ್ತೀನಿ. ರವೆ ಫ್ರೈ ಮಾಡಿದ್ದೆ. ನಾನು ತುಂಬ ಆಯಿಲ್ ಹಾಕೆಲ್ಲ ಕರಿಯಲ್ಲ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದನ್ನ ಹಾಗೆ ಫ್ರೈ ಮಾಡ್ತೀನಿ. ತುಂಬ ಆಯಿಲಲ್ಲೆಲ್ಲ ಕರಿಯಲ್ಲ ನಾನು ಯಾವಾಗಲೂ ಫಿಶ್ನ, ಇದೇ ಥರನೇ ಮಾಡೋದು. ಕಂಪ್ಲೀಟ್ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸ್ರಿ, ಕ್ಲೀನಾಗಿ ತೋರಿಸ್ತೀನಿ ಒಂದು ಸತಿ ನಾನು. ರಾತ್ರಿ ಫಿಶ್ ಫ್ರೈ ಮಾಡಿದೆ. ಸಂಜೆ ಒಂದು ಸ್ವಲ್ಪ ಇದಕ್ಕೆ ಕ್ರೋಮಾಗೆ ಹೋಗೋದಿತ್ತು, ಚಿಮಣಿ ತೊಗೋಬೇಕಿತ್ತು ನಾವು. ಅದೇ ಕೆಳಗಡೆ ಮನೆ ಶಿಫ್ಟ್ ಆಗಬೇಕು ಅಂತಿದ್ದೀವಿ. ಈಗಿದೆ ಚಿಮಣಿ, ಅದು ಬೇಡ ಅಂತ ಹೊಸ ಥರದ್ದು ತೊಗೊಳಕ್ಕೆ ಅಂತ ಹೋಗಿದ್ವಿ. ಫಸ್ಟು ಕ್ರೋಮಾಗೆ ಹೋದ್ವಿ. ಇಲ್ಲಿ ಫ್ಯಾಬರ್ ಕಂಪ್ನಿದು ನೋಡಿದ್ವಿ, ನನಗೆ ಯಾಕೋ ಅದು ಇಷ್ಟ ಆಗಲ್ಲ. ಈಗ ಆ್ಯಕ್ಚುಲಿ ನಮ್ಮ ಮನೇಲಿ ಯೂಸ್ ಮಾಡ್ತಿದ್ದೆ ಫ್ಯಾಬರಿಂದ. ನಾವು ಕಾಫ್ ಕಂಪ್ನಿದು ನಂಗೆ ತುಂಬ ಇಷ್ಟ ಆಗಿದ್ದು, ಕಾಫ್ ಶೋರೂಮ್ಗೂ ಹೋಗಿದ್ವಿ, ಅಲ್ಲೊಂದು ತುಂಬ ಇಷ್ಟ ಆಗಿತ್ತು ನನಗೆ. ನನ್ನ ಹಸ್ಬೆಂಡ್ ಯಾಕೋ ಅದು ಚೆನ್ನಾಗಿಲ್ಲ ಅಂತ ಅಂದರು. ಆಮೇಲೆ ಇಲ್ಲಿ ಇದರಲ್ಲಿ ಕ್ರೋಮಾದಲ್ಲಿ ನೋಡಿದ್ವಿ, ಅಲ್ಲೂ ಯಾಕೋ ನನಗೆ ಅಷ್ಟು ಅದ್ರದ್ದು ಇಷ್ಟ ಆಗಲಿಲ್ಲ. ಆಮೇಲೆ ಪೈಗೆ ಹೋದ್ವಿ, ಅಲ್ಲೊಂದೆರಡು ನೋಡಿದ್ವಿ. ಇಲ್ಲಿ ಮತ್ತೆ ವಾಷಿಂಗ್ ಮಿಷಿನ್ನು ಚೇಂಜ್ ಮಾಡೋಣ ಅಂತ ನನ್ನ ಹಸ್ಬೆಂಡ್ ನೋಡ್ತಾಯಿದ್ರು. ನನಗಿರೋದು ಚೆನ್ನಾಗಿದೆ ಬೇಡ ಅಂತ ಹೇಳಿದೆ. ಇದೇ ನೋಡಿರಿ ನಾವು ನೋಡಿದ್ದು, ನನಗೆ ಯಾಕೋ ಇದು ಇಷ್ಟ ಆಗಲಿಲ್ಲ ಫ್ಯಾಬರಿಂದು. ನಾನು ಕಾಫಿಂದೇ ಇಷ್ಟಪಟ್ಟಿದ್ದೀನಿ, ಆ ಕಾಫಿಂದೇ ತಗೊಳ್ಳೋಣ ಅಂತ. ಎರಡೂ ಕಂಪ್ನಿ ವಿಚಾರಿಸಿ ನೋಡಿದೆ ನಾನು, ಎರಡೂ ಕಂಪ್ನಿ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ಕಾಫಿಂದೇ ತಗೊಂಡೆ. ಯಾವ್ದು ತಗೊಂಡೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ನಮ್ಮ ಮನೆಗೆ ಫಿಟ್ ಮಾಡಿಸ್ದಾಗ ತೋರಿಸ್ತೀನಿ ನಿಮಗೆ ಯಾವ ಕಂಪ್ನಿ ತಗೊಂಡೆ, ಯಾವ ಥರದ್ದು ತಗೊಂಡೆ ಅಂತ. ಎಲ್ಲ ತುಂಬ ಸಲ ಎರಡು ಮೂರು ಸತಿ ಹೋಗಿ ಅಂಗಡೀಲಿ ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ. ನೋಡಿ ಕ್ರೋಮಾ ದಾವಣಗೆರೆ.
ಕ್ರೋಮಾ ಶೋರೂಮ್ ಇದು, ಔಟ್ಸೈಡಿಂದ ವಿಡಿಯೋ ಮಾಡಿರೋದು. ಶೋರೂಮ್ ಏನೋ ದೊಡ್ಡದಾಗಿದೆ, ಆದರೆ ಅಷ್ಟೊಂದು ವೆರೈಟೀಸ್ ಇಲ್ಲ. ಇದು ನಮ್ಮ ಮನೆ ಇಂಟೀರಿಯರ್ ನಡೀತಾ ಇರೋದು. ನಾವು ಮೇ ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ, ಗ್ರೌಂಡ್ ಫ್ಲೋರ್ ಮನೆಗೆ ಈಗ ಮಾಡಿಸ್ತಾ ಇದ್ದೀವಿ. ಒಬ್ಬರು ನನಗೆ ಡಿ ಎಮ್ ಮಾಡಿ ಕೇಳಿದ್ರಿ, ನಿಮ್ಮ ಅಕ್ಕ ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ತೋರಿಸ್ರಿ ಅಂತ. ನಾನು ಫ್ರೀ ಇಲ್ಲ, ಫ್ರೀ ಆದಾಗ ಮಾಡಿ ತೋರಿಸ್ತೀನಿ. ಫುಲ್ ಈಗಿರೋ ಮನೆದು ಇದು ಕೆಳಗಡೆ ಮನೆದು ಕೆಲಸ ನಡೀತಾ ಇದೆ. ಅದೆಲ್ಲ ಫಿನಿಶ್ ಆದಮೇಲೆ ಅದನ್ನು ತೋರಿಸ್ತೀನಿ ನಿಮಗೆ ಹೇಗಾಯಿತು ಏನಾಯಿತು ಅಂತ. ನಾವು ಇದನ್ನು ಬಾಡಿಗೆ ಕೊಡೋ ಪರ್ಪಸ್ಸಿಗೆ ಕಟ್ ಕೊಟ್ಟಿದ್ದು ಮಾಡಿದ್ದು ಮನೆ ಫಸ್ಟಿಗೆ ನಾವು ಸೆಕೆಂಡ್ ಫ್ಲೋರಲ್ಲಿರೋದು ಅಂತ. ಆದರೆ ಈಗ ನಾವು ಕೆಳಗಡೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದು, ಓಡಾಡೋಕ್ಕಾಗ್ತಾಯಿಲ್ಲ ಅಂತ. ಬಾಡಿಗೆ ಕೊಡೋ ಪರ್ಪಸಿಗೆ ಮಾಡಿಸಿದ್ರಿಂದ ಹಾಗೆ ಜಸ್ಟ್ ಇದಕ್ಕೆಲ್ಲ ಶೆಲ್ಫ್ ಹಾಕ್ಸಿ ಕಪಾಟ್ ಹಾಕ್ಸಿ ಕೊಟ್ಟಿದ್ವಿ. ಈಗ ಅದನ್ನೆಲ್ಲ ತೆಗ್ಸಿದ್ದೀವಿ. ಈಗ ನಮಗೆ ಹೆಂಗೆ ಬೇಕೋ ಹಾಗೆ ರೆಡಿ ಮಾಡಿಸ್ಕೊತಾ ಇದೀವಿ ಮನೆ. ಇಲ್ಲಿ ನೋಡಿರಿ, ಪಿ ಒ ಪಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಸ್ಟೀಲ್ ಕಟ್ಕೊಂಡಿದ್ದಾರೆ. ಪೈಗೆ ಹೋಗಿ ಬಂದ್ವಿ. ಪೈಯಲ್ಲಿ ಒಂದೆರಡು ಇಷ್ಟ ಆಯಿತು. ಇದು ಪೈ ಶೋರೂಮು. ಪೈಯಲ್ಲಿ ಸರ್ವಿಸ್ ತುಂಬ ಚೆನ್ನಾಗಿ ಕೊಡ್ತಾರೆ. ಅದಕ್ಕೆ ನಾವು ಆಲ್ಮೋಸ್ಟ್ ಜಾಸ್ತಿ ನಮ್ಮ ಮನೇಲಿರೋ ನಮ್ಮ ಎ ಸಿ ಮತ್ತು ಫ್ರಿಜ್ಜು ಎಲ್ಲ ಈ ಪೈಯಲ್ಲೇ ತೊಗೊಂಡಿರೋದು. ಮೊಬೈಲ್ಗಳು ನಮ್ಮ ಮನೇಲಿ ಎಲ್ಲರ ಮೊಬೈಲು ಪೈ ಶೋರೂಮಲ್ಲೇ ತೊಗೊಂಡಿರೋದು. ಅವ್ರ ಸರ್ವಿಸ್ ತುಂಬ ಚೆನ್ನಾಗಿದೆ, ಅದು ನಮಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕಾಗಿ ಪೈಗೆ ಹೋಗ್ತೀವಿ ನಾವು. ಪೈಯಲ್ಲಿ ನೋಡಿರಿ, ಇಲ್ಲಿ ಫ್ಯಾಬರ್ ಕಂಪ್ನಿದು ಕಾ ಮತ್ತು ಕಾಫಿಂದು ಎರಡೂ ಇತ್ತು. ಫ್ಯಾ ಫ್ಯಾಬರಿಂದೇನು ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಕಾಫಿಂದ ತು ಇದು ಇಷ್ಟ ಆಯಿತು. ಅದು ಇನ್ನೂ ಫೈನಲ್ ಮಾಡಿಲ್ಲ, ಯಾವ್ದು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ನನ್ನ ವೀಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಎಲ್ಲರಿಗೂ ಧನ್ಯವಾದಗಳು.